ಅನ್ನಂ ಅಶಿತಂ ತ್ರೇಧಾ ವಿಧೀಯತೆ ಅಂತ ಇರುವಂಥದ್ದು. ತಿನ್ನುವಂತಹ ಅನ್ನ ಅದರಲ್ಲಿರುವ ಸೂಕ್ಷ್ಮ ಭಾಗ ಅದು ಮನಸ್ಸಾಗಿ ಪರಿವರ್ತನೆಗೊಳ್ಳುತ್ತದೆ, ಮಧ್ಯಮ ಭಾಗ ಅದು ರಕ್ತಮಾಂಸ ಆಗಿ ಹೋಗುತ್ತೆ, ಸ್ಥೂಲ ಭಾಗ ಮಲಮೂತ್ರವಾಗಿ ವಿಸರ್ಜನೆ ಆಗುತ್ತೆ. ನಾವು ಮನಸ್ಸಿಗೆ ಪ್ರಾಧಾನ್ಯತೆಯನ್ನು ಕೊಡುವುದರಿಂದ ಸೂಕ್ಷ್ಮವಾದಂತಹ ಭಾಗ ಮನಸ್ಸಾಗಿ ಪರಿಮಾಣಗೊಳ್ಳುವುದರಿಂದ ಕೃಷ್ಣನಿಗೆ ಅರ್ಪಿತವಾದ ನೈವೇದ್ಯವನ್ನು ಊಟ ಮಾಡಿದರೆ ಮನಸ್ಸು ಅದು ಭಗವಂತನ ಚಿಂತನೆಗೆ ತೊಡಗತ್ತೆ. ಹಾಗಾಗಿ ಅಂತಹ ಅನ್ನ ತಯಾರಿಕೆಯೂ ಕೂಡ ಪರಿಶುದ್ಧವಾಗಿರಬೇಕು, ಅನ್ನಕ್ಕೆ ಬೇಕಾಗುವ ಅಕ್ಕಿಯೂ ಕೂಡ ಪರಿಶುದ್ಧವಾಗಿರಬೇಕು, ಅದರ ಸಂಗ್ರಹ ಕೂಡ ಒಂದು ಸುಮುಹೂರ್ತದಲ್ಲಿ ಆಗಬೇಕು ಅಂತ. ಹಾಗಾಗಿ ದೇವಾದಿ ದೇವತೆಗಳು ಈ ಮುಹೂರ್ತಕ್ಕೆ ಬರ್ತಾರೆ. ಯೇ ದೇವಾ ದಿವಿಭಾಗ ಇತಿ ಕೃಷ್ಣಾಜಿನಮವಧೂನೋತಿ ಮಯೇವಾಸ್ಮೈ ಲೋಕಾಃ ಪ್ರೀತಾ ಅಭೀಷ್ಟಾ ಭವಂತಿ ಎನ್ನುವಂಥ ಯಜುರ್ವೇದ ಮಂತ್ರದಲ್ಲಿ ಯಜ್ಞ ಯಾಗಾದಿಗಳಲ್ಲಿ ಅಕ್ಕಿಯನ್ನು ಕುಟ್ಟಿ ಅಲ್ಲಿ ಪದಾರ್ಥಗಳನ್ನು ತಯಾರು ಮಾಡುವಾಗ ಆ ಕೃಷ್ಣಾಜಿನದಲ್ಲಿ ಅಂಟಿಕೊಂಡ ಯಾವ ಧೂಳು ಅಥವಾ ತೌಡು ಅಂತ ಏನು ಕರಿತೇವೆ ಅದನ್ನು ಹೆಕ್ಕುವುದಕ್ಕೋಸ್ಕರ ದೇವಾದಿ ದೇವತೆಗಳು ಬರ್ತಾರೆ ಅಂತ ಇದೆ. ಯಜ್ಞಕ್ಕೆ ಸಂಬಂಧಪಟ್ಟ ಒಂದೊಂದು ವಸ್ತುವನ್ನು ಕೂಡ ಅದು ಪ್ರಸಾದ ಅಂತ ಸ್ವೀಕರಿಸಲಿಕ್ಕೋಸ್ಕರ ಎಲ್ಲ ದೇವಾದಿ ದೇವತೆಗಳು ಪಿತೃದೇವತೆಗಳು ಬರ್ತಾರೆ. ಹಾಗಾಗಿ ಅಂತಹ ಅಕ್ಕಿಯ ಸಂಗ್ರಹ ಆಗುವ ಈ ಮುಹೂರ್ತಕ್ಕೆ ತಾವೆಲ್ಲ ಬಂದಾಗ ನಮ್ಮ ನಿಮ್ಮ ಎಲ್ಲ ಪಿತೃದೇವತೆಗಳ ಅನುಗ್ರಹ ನಮಗೆ ಆಗುತ್ತದೆ, ಭಗವಂತನ ಅನುಗ್ರಹ ನಮಗೆ ಆಗುತ್ತದೆ. ಕೃಷ್ಣ ತಾನು ರಾಜಸೂಯ ಯಾಗ ಮಾಡುವಾಗ ತಾನೊಬ್ಬನೇ ಮಾಡಲಿಲ್ಲ, ಎಲ್ಲ ಭಕ್ತಾಭಿಮಾನಿಗಳನ್ನು ಕರೆದುಕೊಳ್ತಾನೆ, ತಾನು ದಿಗ್ವಿಜಯಕ್ಕೆ ಹೊರಡಿಸ್ತಾನೆ ಪಾಂಡವರನ್ನೆಲ್ಲ. ಅವರು ಕಪ್ಪ ಕಾಣಿಕೆಗಳನ್ನು ತಂದಾಗ ಭಗವಂತನಿಗೆ ಅರ್ಪಣೆ ಮಾಡ್ತಾನೆ. ಹಾಗೆ ಪರ್ಯಾಯದಲ್ಲಿಯೂ ಕೂಡ ನಾವು ಮಾತ್ರ ಕೂತ್ಕೊಂಡು ಪೂಜೆ ಮಾಡುವುದಲ್ಲ, ಜನಸಾಮಾನ್ಯರು ಎಲ್ಲರೂ ಕೂಡ ಬಂದು ಇದರಲ್ಲಿ ಭಾಗವಹಿಸಬೇಕು. ನಮಗೆ ಕೃಷ್ಣನನ್ನು ಮುಟ್ಟುವ ಒಂದು ಅವಕಾಶ ಇಲ್ಲದೇ ಇದ್ದರೂ ಕೂಡ ನಾವು ಮುಟ್ಟುವ ಅಕ್ಕಿ ಕೃಷ್ಣನಿಗೆ ಮುಟ್ಟಿಸಬೇಕು ಎನ್ನುವ ಒಂದು ಚಿಂತನೆ ನಮ್ಮದು. ಹಾಗಾಗಿ ಬಂದವರೆಲ್ಲರೂ ಕೂಡ ಒಂದು ಮುಷ್ಟಿಯನ್ನು ಅಕ್ಕಿಯನ್ನಾದರೂ ಇಲ್ಲಿ ಹಾಕಿ ನಮ್ಮ ಸ್ಪರ್ಶ ಸಂಬಂಧಪಟ್ಟ ಪದಾರ್ಥವನ್ನು ಕೃಷ್ಣನಿಗೆ ಅರ್ಪಿಸಬೇಕು. ಇದರಲ್ಲಿ ಎರಡು ಬಗೆ. ಆ ವಸ್ತು ಮಠದಲ್ಲಿ ನಾವು ತಯಾರು ಮಾಡ್ತೇವೆ, ಅಕ್ಕಿಯನ್ನು ಇಟ್ಟಿರ್ತೇವೆ, ಒಂದು ಪಾತ್ರದಿಂದ ಇನ್ನೊಂದು ಪಾತ್ರಕ್ಕೆ ನಾವು ಹಾಕ್ತೇವೆ. ಒಂದು ವೇಳೆ ನಮಗೆ ನಾವೇ ಕೊಡುವಂಥದ್ದಾಗಬೇಕು, ಅದು ನೀವು ಸಂಬಂಧಿಸಿದ್ದಂತಹ ಪದಾರ್ಥಗಳು ನೀವು ತಯಾರು ಮಾಡಿದಾಗೆ ಆಯಿತು ಎನ್ನುವಂಥ ಚಿಂತನೆಯು ಕೆಲವರಲ್ಲಿ ಬಂತು. ಹಾಗಾಗಿ ಏನು ಮಾಡಬಹುದು ಕೇಳಿದರೆ ತಾವೇ ಹಿಡ್ಕೊಂಡು ಬರಬಹುದು. ಯಾವ ಭಕ್ತಾಭಿಮಾನಿಗಳು ಕೂಡ ಒಂದು ಮುಡಿ ಅಕ್ಕಿಯನ್ನು ತರಬಹುದು. ತರಲಿಕ್ಕೆ ಆಗೋದಿಲ್ಲ ಹೇಳಿದರೆ ಮಠದಿಂದ ನಾವೇ ಒಂದು ಐದು ಕೆ ಜಿ ಅಥವಾ ಹತ್ತು ಕೆ ಜಿಯ ಚಿಕ್ಕ ಚಿಕ್ಕ ಮುಡಿಗಳನ್ನು ನಾವು ಮಾಡಿರ್ತೇವೆ. ಅದಕ್ಕೆ ಒಂದು ಸಾವಿರದ ಹಾಗೆ ಅದನ್ನು ಕೊಟ್ಟು ಅದನ್ನು ಸ್ವೀಕಾರ ಮಾಡಿ ಅದು ನಮ್ಮದು ಅಂತ ಆದ ಬಳಿಕ ಅದನ್ನು ಕೃಷ್ಣನಿಗೆ ಅರ್ಪಣೆ ಮಾಡುವ ಒಂದು ಅವಕಾಶವನ್ನು ಕೂಡ ನಾವು ಕಲ್ಪಿಸ್ತಾ ಇದ್ದೇವೆ.
ಅವತ್ತು ಹನ್ನೊಂದು ಗಂಟೆ ಹತ್ತು ನಿಮಿಷಕ್ಕೆ ಮುಹೂರ್ತ ಇದೆ. ಹತ್ತು ಗಂಟೆಯ ಸಮಯಕ್ಕೆ ಉಡುಪಿ ಸಂಸ್ಕೃತ ಕಾಲೇಜು ಬಳಿಯಿಂದ ಆ ಮುಡಿಗಳನ್ನು ಹೊತ್ತುಕೊಂಡು ಬಂಗಾರದ ಪಲ್ಲಕ್ಕಿಯಲ್ಲಿ ಅಕ್ಕಿಯ ಮುಡಿಯನ್ನು ಪಲ್ಲಕ್ಕಿಯಲ್ಲಿ ಹೊತ್ತುಕೊಂಡು ಬರಲಿಕ್ಕುಂಟು. ಭಕ್ತಾಭಿಮಾನಿಗಳಾದ ತಾವೆಲ್ಲರೂ ಕೂಡ ಅದನ್ನು ಹಿಡ್ಕೊಂಡು ಭಗವಂತನ ಸ್ಮರಣೆ ಮಾಡ್ತಾ ಕೃಷ್ಣನಿಗೆ ನಮ್ಮ ಕಪ್ಪ ಕಾಣಿಕೆ ಎನ್ನುವ ಒಂದು ಭಾವನೆಯಿಂದ ಅದನ್ನು ಅರ್ಪಿಸಬೇಕು. ಆ ಅರ್ಪಿಸಿದ ಅಕ್ಕಿಯನ್ನು ಹಾಗೆ ಮುಡಿಕಟ್ಟಿ ಸಂರಕ್ಷಣೆ ಮಾಡಿ ಒಂದು ವರ್ಷ ಆದ ಬಳಿಕ ಅದನ್ನು ಕೃಷ್ಣನಿಗೆ ಸಮರ್ಪಣೆ ಮಾಡ್ತೇವೆ. ಆಗ ತಾವೆಲ್ಲ ಭಕ್ತಾಭಿಮಾನಿಗಳು ಬಂದು ಆ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಸ್ವೀಕಾರ ಮಾಡೋದರಿಂದ ನಮ್ಮ ಮನಸ್ಸು, ಚಿಂತನೆಗಳು ಎಲ್ಲವೂ ಕೃಷ್ಣಮಯ ಆಗಬೇಕು. ಅನ್ನಮಯ ಕೋಶವಾದ ನಮ್ಮ ಈ ಶರೀರದಲ್ಲಿ ಅನ್ನಕ್ಕೆ ಬಹಳ ಪ್ರಾಧಾನ್ಯತೆಯನ್ನು ಕೊಟ್ಟರು. ಪಿತೃದೇವತೆಗಳ ಪ್ರೀತಿಗೋಸ್ಕರವೂ ಕೂಡ ಅನ್ನದ ಪಿಂಡಗಳನ್ನು ಹಾಕುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಅಂತಹ ಪಿತೃಗಳಿಗೂ ದೇವತೆಗಳಿಗೂ ಇಷ್ಟ ಆಗುವಂಥ ಈ ಮುಹೂರ್ತದಲ್ಲಿ ತಾವೆಲ್ಲ ಭಾಗಿಗಳಾಗಬೇಕು. ಹಾಗಾಗಿ ಭಕ್ತಾಭಿಮಾನಿಗಳಿಗೆಲ್ಲರಿಗೂ ಕೂಡ ಶ್ರೀಮಠದ ಪರವಾಗಿ ನಾವು ವಿನಂತಿಸಿಕೊಳ್ಳುತ್ತಾ ಇದ್ದೇವೆ. ಆ ಮುಹೂರ್ತದಲ್ಲಿ ಭಾಗಿಗಳಾಗಬೇಕು, ಮತ್ತೆ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಲೋಕರಾಷ್ಟ್ರಕ್ಕೆ ಒಳ್ಳೆಯದಾಗುವ ಹಾಗೆ ನಾವೆಲ್ಲ ಸೇರಬೇಕು ಅಂತ ಈ ಮೂಲಕ ವಿನಂತಿಸಿಕೊಳ್ಳುತ್ತಾ ಇದ್ದೇನೆ.